ಕೇಳು, ಸಾಕು, ನಿಲ್ಲಿಸಿ. ಕೇಳಲಾರೆ, ಕೇಳಿ ಉಳಿಯಲಾರೆ. ಓ ನನ್ನ ದಾಯಾದಿ ನಂದನ, ನನ್ನ ಬಾಳ ನಂದನದ ಮಂದಾರ ಮರಳಲು ನಿನ್ನಿಂದ ಬಂದ ಹನಿ ನೀರು ಅಗಳನ್ನವನ್ನು ಎನಗಿತ್ತು. ನೀಗಿದ ನನ್ನ ಆತ್ಮೀಯ ಅನುಚರ ಆರ್ತರವ ಕೇಳಿಸದೆ, ನಿನ್ನಿಂದ ಹತರಾದ ನನ್ನ ಶತ ಸೋದರರ ಪ್ರೇತಾತ್ಮಗಳ ಪ್ರತಿಕಾರದ ಪ್ರಳಯ ತಾಂಡವ ಕಾಣಿಸದೆ, ಮೈಗೂ ಬೆಳಗು ಬಗೆಹರಿಸಲಾರದ ಚಿಂತೆ, ಹಗಲಿರುಳು ಅನುಭವಿಸಲಾರದ ಅದಮ್ಯ ವ್ಯಥೆ. ಯಾರಲ್ಲಿ ಹೇಳಿಕೊಳ್ಳಲಿ? ಯಾರ ಆಸರೆಯಲ್ಲಿ ಮಿಡಿಯಲಿ? ಬದುಕುವ ಇಚ್ಛೆಯೂ ಇಲ್ಲ, ಸಾಯುವ ಸ್ವೇಚ್ಛೆಯೂ ಎನಗಿಲ್ಲ. ಈ ವಿಷಮ ವಿಪ್ಲವದ ವಿಶಾಲ ವರ್ತುಲದ ಸಾಲು ಶೂಲಗಳ ನಡುವೆ ನನ್ನ ನರಕದ ಬಾಳಿಗೆ ಮುಕ್ತಿ ಎಂದು, ಎಂದು, ಎಂದು. ಯಾರು ಕಾಷಾಯ ವಸ್ತ್ರಧಾರಿ ವಿದ್ಯೋತ್ತಮರು ಯಾರಿರಬಹುದು? ಅಬ್ಬಾ, ಆ ಮುಖಮಂಡಲದಲ್ಲಿ ಎಂತಹ ವರ್ಚಸ್ಸು, ಎಂತಹ ಅಭೂತಪೂರ್ವ ತೇಜಸ್ಸು! ಆ ನಡಿಗೆಯಲ್ಲಿ ಎಂತಹ ಗಾಂಭೀರ್ಯ, ಆ ನೋಟದಲ್ಲಿ ಎಂತಹ ವಾತ್ಸಲ್ಯ! ಮಗುವಿನ ಮೊರೆ ಕೇಳಿ ಬಂದ ಮಮತಾಮಯಿ ಮಾತೆಯಂತೆ, ಭಕ್ತನ ಕರೆ ಕೇಳಿದ ಭಗವಂತನೇ ಮೈದೋರಿ ಬಂದಂತೆ. ಹೌದು, ಹೌದು, ಆ ಮುಗುಳ್ನಗೆಯ ಬಸಿರಲ್ಲಿ ನನ್ನ ಬಾಳ ಮುನ್ನಡೆಯ ಮುಂಬೆಳಕಿದೆ. ಆ ಕಮಲ ಕಂಗಳ ಕಾಂತಿಯಲ್ಲಿ ನನ್ನ ಕಲ್ಯಾಣದ ಕೈವಲ್ಯವಿದೆ. ಪೂಜ್ಯರೇ, ಪೂಜ್ಯರೇ, ಬನ್ನಿ, ಪೀಠವನ್ನು ಅಲಂಕರಿಸಿ.
ಪೂಜ್ಯರೇ, ನನ್ನನ್ನು ರಕ್ಷಿಸಿ ಉದ್ಧರಿಸಿ. ಪೂಜ್ಯರೇ, ನನ್ನನ್ನು ರಕ್ಷಿಸಿ ಉದ್ಧರಿಸಿ.
ವತ್ಸ, ಆ ಜಗದ್ರಕ್ಷಕನಾದ ಭಗವಂತ ನಿನ್ನ ಕಷ್ಟವನ್ನು ಕಳೆಯಲಿ, ನಷ್ಟವನ್ನು ತುಂಬಲಿ.
ದೇವರು, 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 ದೇವರು! ಆ ದೇವರನ್ನು ನಂಬಿ ಆ ನಂಬಿಕೆಯ ನಾಶವಾಗಿ ನಾಸ್ತಿಕನಾದೆ. ಅತೃಪ್ತಿಯ ಹಾಲಾಹಲವನ್ನುಂಡ ಮೇಲೆ ಆಸ್ತಿಕನಾದೆ. ಹೇಳಿ ಪೂಜ್ಯರೇ, ಹೇಳಿ. ಇದೀಗ ತಾವು ಅಭಯವಿತ್ತರೆ ಮಾತ್ರ ನನ್ನ ಬದುಕು, ಇಲ್ಲವೇ ಮರಣವೇ ನನಗಿನ್ನು ಶರಣು ಆರ್ಯ, ಮರಣವೇ ನನಗಿನ್ನು ಶರಣು.
ವತ್ಸ, ಜೀವನದಲ್ಲಿ ಜಿಗುಪ್ಸೆ ಹೊಂದಿ ಕಷ್ಟ ಕಾರ್ಪಣ್ಯಗಳ ಪರಮಾವಧಿ ಮುಟ್ಟಿರುವ ನಿರಾಶಾವಾದಿ, ಅಸಮಾಧಾನದ ಅಗ್ನಿಕುಂಡದಲ್ಲಿ ಬೆಂದು ನೊಂದು ದೈವವನ್ನೇ ನಿಂದಿಸುತ್ತಿರುವ ನಾಸ್ತಿಕ ನಿಧಿ, ಬದುಕಿ ಬಾಳಲೆಂದೇ ಭುವಿಗೆ ಬಂದ ಮಾನವ ಸಾಯುವ ಬಯಕೆಯನ್ನು ಬದಿಗೊತ್ತಬೇಕು. ಮೃತ್ಯು ದೇವತೆ ನಿರಾಶ್ರಿತರ ನಿರಾಶಾಜೀವಿಗಳಪ್ಪುವ ಮೋಹದರಸಿಯಲ್ಲ, ಮುಕ್ತಿ ಮೋಕ್ಷಗಾಮಿಗಳ ಚರಣದಾಸಿ. ನಮ್ಮ ಜನನ ಮರಣದಲ್ಲೇ ಮುಕ್ತಾಯವಾದರೂ ಪಾವನಗೊಳ್ಳಬೇಕು. ಪರಮಾತ್ಮನ ಪಾದ ಪಂಕಜಗಳಿಗೆ ನಮ್ಮ ಆತ್ಮ ಪುನೀತತ್ಮವಾಗಿ ಸಮರ್ಪಿಸಬೇಕು. ಅದಿರಲಿ, ನೀನಾರು? ನಿನಗೆ ಈ ದುರ್ಗತಿಗೀಡು ಮಾಡಿದವರಾರು?
ಆರ್ಯ, ಯಾರೆಂದು ಹೇಳಲಿ, ಏನೆಂದು ನುಡಿಯಲಿ? ನನ್ನ ನಂಬಿಕೆ ನಂಜಾಯಿತು, ನನ್ನ ಬದುಕು ಬಂಜೆಯಾಯಿತು, ನನ್ನ ಭವಿಷ್ಯ ಭಯಾನಕವಾಗಿ ಕಾಳ ಸಂಜೆ ಸಮೀಪಿಸುತ್ತಿದೆ ಆರ್ಯ. ಆ ದುಷ್ಟ ನಂಜರಿಂದ ವಂಚಿಸಲ್ಪಟ್ಟೆ. ಅವರಿಂದ ರಾಜ್ಯ ಭ್ರಷ್ಟನೆಂಬ ಪಟ್ಟ ಹೊತ್ತು ನಿರಾಸೆಯ ನಿಟ್ಟಿಸಿರುತ್ತೇನೆ. ಕಟ್ಟ ಕಡೆಗೆ ಕಂಗೆಟ್ಟು ಸುಟ್ಟ ಬಾಳಿನವನಾಗಿ ಬದುಕುತ್ತಿರುವ ನತದೃಷ್ಟ ಚಂದ್ರಗುಪ್ತ, ಚಂದ್ರಗುಪ್ತ ನಾನು. ಆ ನಂದನರು ನನ್ನ 100 ಮಂದಿ ತಮ್ಮಂದಿರನ್ನು ಕೊಂದರು. ಕೀಳು ಕುಲದವರೆಂದು ಜರಿದರು, ಶೂದ್ರನೆಂದು ಬಹಿಷ್ಕರಿಸಿದರು.
ಜಾತಿ ಜಾತಿ, ಯುಗ ಯುಗಗಳಿಂದಲೂ ಜಾತಿ ಭೂತದ ಭಿನ್ನ ಭಾವನೆಯ ಬೀಭತ್ಸ ನೃತ್ಯವೇ ನಡೆಯುತ್ತಿದೆ. ಮೂರು ದಿನ ಬಾಳಿನಲ್ಲಿ ಮುಕ್ತಿ ಮಾರ್ಗಾನ್ವೇಷಕನಾಗುವ ಮಾನವನಿಗೇಕೆ ಜಾತಿ ಮತ ವರ್ಣ ವಿದ್ವೇಷಾಸೂಯೆಯ ವಿಷಮ ಗೊಂದಲ? ಹರಿವ ನೀರಿಗೂ ಉರಿವ ಬೆಂಕಿಗೂ ಜಾತಿ ಭೇದವಿಲ್ಲ. ನೆತ್ತಿಯ ಮೇಲೆ ಮುತ್ತಿಯನ್ನೇ ಹುಟ್ಟೆ ಹುಟ್ಟುವ ಮಾನವ ಜನ್ಮ ಸಾಫಲ್ಯಗೊಳಿಸುವ ಅಮೂಲ್ಯ ದಿನಗಳನ್ನು ಈ ಕಾಡು ಹರಟೆಯಲ್ಲೇ ಕಾಲಹರಣಗೊಳಿಸಬೇಕೆ?
ಅಷ್ಟೇ ಮಾತ್ರವಲ್ಲ ಆರ್ಯ, ಆ ಕ್ಷಾತ್ರಕುಲ ಕಲಂಕರಾದ ನವನಂದರ ನಿರಂಕುಶ ಪ್ರಭುತ್ವದ ಪಶುದಾಹಕ್ಕೆ ಅದೆಷ್ಟು ಜನರ ಅಗ್ನಿನೌತಣವಾಗಿದೆ ಬಲ್ಲಿರ. ಮಧು ಈ ಮದವೇರಿ ಮೆರವ ಕಾಮಾಂಧರ ಪ್ರಣಯಾನಂದಕ್ಕೆ ಅದೆಷ್ಟು ಸುಂದರ ಸುಮಂಗಲಿಯರ ಶೀಲಹರಣವಾಗಿದೆ ಬಲ್ಲಿರ ಆರ್ಯ.
ಏನಾಯಿತು, ಏನಾಯಿತು ನಮ್ಮ ಹಿಂದೂಸ್ತಾನ? ಎಲ್ಲೆಲ್ಲೂ ನಿರಂಕುಶ ಪ್ರಭುತ್ವದ ಪೈಶಾಚಿಕ ಪ್ರದರ್ಶನ. ನ್ಯಾಯ, ನೀತಿ, ಸತ್ಯ, ಧರ್ಮಗಳ ಮಾತೃಭೂಮಿಯ ರಂಗದ ಮೇಲೆ ಅನೀತಿ, ಅನ್ಯಾಯ, ಅತ್ಯಾಚಾರಗಳ ಅಮಾನುಷ ಲೀಲೆ. ಇರಲಿ, ಸಹಿಸಿಕೋ ಚಂದ್ರಗುಪ್ತ, ನಿನ್ನ ಅಭ್ಯುದಯ ಅತೀ ಸಮೀಪದಲ್ಲಿದೆ.
ಇನ್ನೆಲ್ಲಿಯ ಸೈರಣೆ, ಇನ್ನೆಲ್ಲಿಯ ಸೈರಣೆ? ಆ ನವನಂದನರನ್ನು ಸಂಹರಿಸುವ ಸೇಡು ನನ್ನ ಎದೆಯಲ್ಲಿ ಎಡೆಯಾಡುತ್ತಿದ್ದರು. ನಿರಂಕುಶ ಪ್ರಭುತ್ವದ ಪಶುದಾಹ ಇನ್ನೆಷ್ಟು ದಿನ ಕಾಯಲಿ ಆರ್ಯ, ಇನ್ನೆಷ್ಟು ದಿನ ಕಾಯಲಿ?
ಕಾಯಲೇಬೇಕು ಚಂದ್ರಗುಪ್ತ. ತಿನ್ನುವ ಕಾಯಿ ಬಲಿತು ಹಣ್ಣಾಗುವವರೆಗೂ ಕಾಯಲೇಬೇಕು. ಬೇಸಿಗೆಯಲ್ಲಿ ಎಡವಿದ ಕಲ್ಲನ್ನು ಕೀಳಲು ಮಳೆಗಾಲದವರೆಗೂ ಕಾಯಲೇಬೇಕು.
ಕಾದು ಕಾದು ಕಾಯವೇ ಕೃಶವಾಯಿತು. ಕಾಯುತ್ತಾ ಕಾಲ ಉರುಳಿತೆ ವಿನಃ ಕಷ್ಟ ತಪ್ಪಲಿಲ್ಲ. ಹಂಬಲಿಕೆಯಿಂದ ಕಂಬನಿ ಹರಿಸಿದರೆ ಹೊರತು ಆ ದೇವರ ಬೆಂಬಲ ಕಾಣಲಿಲ್ಲ. ಆರ್ಯ, ಆ ಕಾಲನ ಕರೆ ಬರುವ ಮುನ್ನ ನನ್ನ ಬಯಕೆ ಈಡೇರುವ ಕಾಲ ಬರುವುದೇ ಆರ್ಯ?
ಬರಲೇಬೇಕು ಚಂದ್ರಗುಪ್ತ. ಕತ್ತಲು ಕಳೆದ ಮೇಲೆ ಬೆಳಕು ಆಳಲೇಬೇಕು. ಮಲ್ಲಿಗೆ ಅರಳಿದ ಮೇಲೆ ಪರಿಮಳ ಹಂಚಲೇಬೇಕು. ಕತ್ತಲೆಯನ್ನು ಕಾಣುವುದು ಕಷ್ಟವೆಂದು ಕಣ್ಣು ಕಿತ್ತುಕೊಂಡರೆ ಬೆಳಕು ಮೂಡಿದಾಗ ನೋಡಲಾಗದ ಕುರುಡರಾಗುತ್ತೇವೆ. ಬೇವಿನ ಕಹಿ ಇರುವುದರಿಂದಲೇ ಮಾವಿನ ಸಿಹಿಯ ಸವಿ ಅಮೂಲ್ಯ. ಮೌರ್ಯ ಸಾಮ್ರಾಜ್ಯದ ಭವಿಷ್ಯ ಸಾಮ್ರಾಟನಿಗೆ ಇಷ್ಟೊಂದು ಆತುರ ಸಲ್ಲದು. ತಾಳ್ಮೆಗೆ ತವರಾಗದ ಹೊರತು ಅರಸನಾಗಲು ಅನರ್ಹ, ಆಳಲು ಅಸಮರ್ಥ. ಇದು ಹಿರಿಯರ ನಾಣ್ಣುಡಿ, ಶ್ರಮಜೀವಿಗಳ ಮುನ್ನುಡಿ.
ಆರ್ಯ, ನನ್ನ ಬದುಕನ್ನು ಕಂಡ ಆ ನಂದನರು ಅಣಕಿಸಿ ಕೇಕೆ ಹಾಕಿ ನಗುತ್ತಿದ್ದಾರೆ.
ನಗಲಿ, ಆಳುವ ನಂದನರಿಗೆ ಅಳುವ ಕಾಲ ಬರುವವರೆಗೂ ನಗಲಿ. ದೀಪದ ಕೆಳಗೆ ಕತ್ತಲೆ ಇದೆ ಎಂದು ಮುಂದೆ ಅವರಿಗೂ ಅರಿವಾದೀತು.
ಐಸಿರಿಯ ಮುದದಲ್ಲಿ ಮಿತಿ ಮೀರಿ ಮೆರೆಯುತ್ತಿದ್ದಾರೆ.
ಮೆರೆಯಲಿ, ನಾಲ್ಕು ಗಳಿಗೆಯ ಬದುಕಿಗೆಂದೇ ಹುಟ್ಟುವ ನಾಯಿ ಕುಳಿಯಂತೆ ತಲೆ ಎತ್ತಿ ನಿಲ್ಲಲಿ. ಅದರ ಸಾವು ಹುಟ್ಟಿನಷ್ಟೇ ಅನಿವಾರ್ಯ.
ಆರ್ಯ, ನನ್ನ ಸೇಡು ತೀರುವುದೆಂದು?
ನನ್ನ ತಮ್ಮಂದಿರ ಆತ್ಮಕ್ಕೆ ಶಾಂತಿ ನೀಡುವುದೆಂದು.
ಚಂದ್ರಗುಪ್ತ, ದ್ವಾಪರದಲ್ಲಿ ನಿನ್ನಂತೆಯೇ ಕಟುಕ ಕೌರವರ ಅಸೀಮ ಹಿಂಸೆಗೆ ತನ್ನ ತಮ್ಮಂದಿರನ್ನು ಕಳೆದುಕೊಂಡ ಕೌಟಿಲ್ಯ ಶಕುನಿಯ ಇತಿಹಾಸ ಬಲ್ಲೆಯ. ತನ್ನ ಸೇಡನ್ನು ಸಾಧಿಸಲು ಅದೆಷ್ಟು ವರ್ಷಗಳನ್ನು ಕಳೆದ. ಕುರಿಯನ್ನು ಕೊಬ್ಬಿಸಿ ಕಡಿಯುವ ಕಟುಕನಂತೆ ಕೌರವರನ್ನು ಉಬ್ಬಿಸಿ ಉಬ್ಬಿಸಿ ತನ್ನ ಸೇಡನ್ನು ಸಾಧಿಸಿಕೊಂಡ. ಕೈಯಲ್ಲಿ ಕತ್ತಿ ಧರಿಸಲಿಲ್ಲ, ತೋಳಿನಲ್ಲಿ ಶಕ್ತಿ ತೋರಲಿಲ್ಲ. ಶಕುನಿಯ ಯುಕ್ತಿಯೊಂದೇ ಕುರುಕುಲ ಸಮಾಪ್ತಿಗೆ ಚರಮ ಶ್ಲೋಕ ಹಾಡಿತು.
ಆದರೂ ಆರ್ಯ, ನಾನಿಂದು ಅಸಹಾಯ. ನಾನೋರ್ವನೇ ಆ ನಂದನರನ್ನೆದುರಿಸಿ ನಿಂತು ಸಮರ ಹೂಡುವ ಸಾಮರ್ಥ್ಯವಿಲ್ಲ. ಅಂದರೆ ನನ್ನ ಕೊರಗು ಕೊನೆಯಾಗುವುದು, ನನ್ನ ಕನಸು ಕೈಗೂಡುವುದೇ, ನನ್ನ ಜನತೆಯ ಅಳಲಳಿದು ಸ್ವಾತಂತ್ರ್ಯದ ಗೆಲುವು ಮೂಡುವುದೇ ಆಚಾರ್ಯ?
ವತ್ಸ, ನಿನಗೆ ಒಳ್ಳೆಯ ಕಾಲ ಬರುವುದಷ್ಟೇ ಮುಖ್ಯವಲ್ಲ, ಆ ನಂದನರಿಗೆ ಕೇಡುಗಾಲವೂ ಬರಬೇಕು. ದ್ರೌಪದಿಯ ಮಾನಹಾನಿಯಾಗುವಾಗ ಶ್ರೀಕೃಷ್ಣ ಅಕ್ಷಯಾಂಬರವನ್ನು ಅನುಗ್ರಹಿಸುವ ಬದಲು ಅಂದೇ ಚಕ್ರ ಧರಿಸಿ ಕೌರವರನ್ನು ನಿಗ್ರಹಿಸಬಹುದಾಗಿತ್ತು. ಆದರೂ ಅದಕ್ಕೆ ಮನ ಮಾಡಲಿಲ್ಲ ಮಧುಸೂದನ. ಏಕೆ ಬಲ್ಲೆಯ? ಅಂದು ಕೌರವರ ಪುಣ್ಯ ಅವರ ತಲೆ ಕಾಯುತ್ತಲಿತ್ತು. ಪುಣ್ಯ ಕಾಯುವ ಪಾಪಿಗೆ ಪುರುಷೋತ್ತಮನಾದರೂ ಅಂಜಲೇಬೇಕು. ಆದರೂ ಇಂದು ನಿನ್ನೆದುರು ಆ ಶ್ರೀಹರಿಯ ಸಾಕ್ಷಿಯಾಗಿ ನುಡಿಯುತ್ತಿದ್ದೇನೆ. ನಿನ್ನನ್ನುಳಿಸಿ, ಧರ್ಮವನ್ನು ರಕ್ಷಿಸಿ, ಸನಾತನ ಸಂಪ್ರದಾಯದ ಸಂಸ್ಕೃತಿಯ ಭದ್ರ ಬುನಾದಿಯ ಮೇಲೆ ಭರತ ವರ್ಷದ ಭವಿಷ್ಯ ರೂಪಿಸಲು ಸತತ ಹೋರಾಟ ನಡೆಸುತ್ತೇನೆ. ಸಪ್ತ ಋಷಿ ಪುಂಗವರ ಈ ತಪೋಭೂಮಿ ಸಂಸ್ಕೃತಿಯ ತವರೂರಾಗಬೇಕು.
ಧನ್ಯ, ಅನನ್ಯ ಧನ್ಯ. ತಮ್ಮಂತ ಬ್ರಹ್ಮ ಕುಲಗಣ್ಯರ ಅಭಯದ ಶ್ರೀರಕ್ಷೆ ಪಡೆದ ನಾನು ಧನ್ಯ ತಂದೆ. ಇದು ಇಂದಿನಿಂದ ನಾನು ತಮ್ಮ ಚರಣದಾಸ.
ಚಿರಂಜೀವಿಯಾಗು ಚಂದ್ರಗುಪ್ತ. ನಿನ್ನ ಇಷ್ಟಾರ್ಥಗಳೆಲ್ಲ ಈಡೇರಲಿ.